ಸರಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಬರಂಗಾಯ ಅಮೃತ ಮಹೋತ್ಸವದ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀಲಿಕ್ಕಿದೆ. ಇಲ್ಲಿಯ ಮುಖ್ಯೋಪಾಧ್ಯಾಯರಾದಂತಹ ಗೋಪಾಲ್ ರವರು ನಮ್ಮ ಜೊತೆಯಲ್ಲಿದ್ದಾರೆ. ಸರ್, ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.
ನಮ್ಮ ಶಾಲೆ ಅಮೃತ ಮಹೋತ್ಸವದ ಸಂದರ್ಭದಲ್ಲಿದೆ.
ಹೌದು.
ಯಾವ ರೀತಿ ಕಾರ್ಯಕ್ರಮಗಳು ಇವೆ, ಯಾವ ರೀತಿ ತಯಾರಾಗ್ತಾ ಇದೆ?
ಸರ್, ನಮ್ಮಲ್ಲಿ 1950 ಫೆಬ್ರವರಿ 22ನೇ ತಾರೀಕಿನಂದು ನಮ್ಮದು ಶಾಲೆ ಪ್ರಾರಂಭ ಆಗಿದೆ ಸರ್. ನಮ್ಮದು ಈ ಶೈಕ್ಷಣಿಕ ವರ್ಷದಲ್ಲಿ ನಾವು ಅಮೃತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ನಾವಿದ್ದೇವೆ. ಇದಕ್ಕೆ ನಾವು ಅಧ್ಯಕ್ಷರನ್ನು ಯಾರನ್ನು ಮಾಡುವುದು ಅಂತ ಹೇಳಿ ನಾವು ಆಲೋಚನೆಯನ್ನು ಮಾಡುವಾಗ, ನಾವು ಸಭೆಯೆಲ್ಲ ಕರೆಯುವಾಗ ನಮ್ಮ ಜನರ ಒಂದು ಒಕ್ಕರಳ ಧ್ವನಿ ಅಂದ್ರೆ ನಮ್ಮ ಪ್ರವೀಣ್ ಹೆಬ್ಬಾರ್ ಸರ್ ಇವರು ಅಧ್ಯಕ್ಷರಾಗಬಹುದು ಅಂತ ಹೇಳಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಹಾಗೆ ಗೌರವ ಅಧ್ಯಕ್ಷರಾಗಿ ಶ್ರೀಯುತ ರಮೇಶ್ ರಾವ್ ಕೊಡಂಗೆ ಇವರು ಗೌರವಾಧ್ಯಕ್ಷರಾಗಿಯೂ ಕೂಡ ಆಯ್ಕೆಯಾಗಿದ್ದಾರೆ. ಕೋಶಾಧಿಕಾರಿಯಾಗಿ ಶ್ರೀಯುತ ಕೃಷ್ಣಕುಮಾರ್ ಕಾಟ್ಲಾ, ನಮ್ಮ SDMಸಿಯ ಮಾಜಿ ಅಧ್ಯಕ್ಷರ, ಇವರು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇವರೆಲ್ಲರ ಹಾಗೂ ನಮ್ಮ SDMಸಿಯ ಗೌರವಾನ್ವಿತ ಅಧ್ಯಕ್ಷರು ಆಗಿರ್ತಕ್ಕಂಥ ರುಕ್ಮಯ್ಯ ಪೂಜಾರಿ ಅವರು ಹಾಗೂ ನಮ್ಮ ಜ್ಯೋತಿ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಯುತ ಶಿವರಂಜನ್ ಅಟವಳೆ ಹಾಗೂ ಎಲ್ಲ ಊರವರ ಸಹಕಾರ ಹಾಗೂ ಸಂಘ ಸಂಸ್ಥೆಯವರು, ನಮಗೆ ಪ್ರಗತಿ ಬಂಧು ಒಕ್ಕೂಟದ ಸರ್ವ ಸದಸ್ಯರು, ನಮ್ಮ SDMC ಶಾಲೆಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ನಮ್ಮ ನಿಸರ್ಗ ಯುವಜನೇತರ ಮಂಡಲದ ಗೌರವಾಧ್ಯಕ್ಷರು, ಅಧ್ಯಕ್ಷರು ಹಾಗೂ ಎಲ್ಲ ಸರ್ವ ಸದಸ್ಯರು ಹಾಗೂ ವನದುರ್ಗ ಕ್ರೀಡಾ ಸಂಘದ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ಹಾಲು ಉತ್ಪಾದಕರ ಸೇವಾ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಸರ್ವ ಸದಸ್ಯರ ಸಹಕಾರ ಜೊತೆಯಲ್ಲಿ ಹಾಗೂ ಊರವರು, ಪೋಷಕ ವೃಂದದವರು ಸಂಪೂರ್ಣವಾದಂತಹ ಸಹಕಾರವನ್ನು ನೀಡುತ್ತಾ ಬಂದಿದ್ದಾರೆ ಸರ್. ಇವರ ಒಂದು ಮುತುವರ್ಜಿಯಿಂದಾಗಿ ನಾವು ಈ ಒಂದು ಅಮೃತ ಮಹೋತ್ಸವವನ್ನು ಈ ವರ್ಷದಲ್ಲಿ ಬಹಳ ಒಂದು ಸಂಭ್ರಮದಿಂದ ನಾವು ಆಚರಣೆ ಮಾಡ್ತಾ ಇದ್ದೇವೆ ಸರ್.
ಈಗ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಎಷ್ಟಿದೆ?
ಸರ್, ನಮ್ಮ ಶಾಲೆಯಲ್ಲಿ 147 ಮಕ್ಕಳು ಈ ಶೈಕ್ಷಣಿಕ ವರ್ಷದಲ್ಲಿ ಇದ್ದಾರೆ ಸರ್. ನಮ್ಮ ಶಾಲೆಯಲ್ಲಿ ಬಹಳ ಉತ್ತಮವಾದಂತಹ ಅಧ್ಯಾಪಕ ವೃಂದದವರಿದ್ದಾರೆ. ವಿಷಯವಾರು ಅಧ್ಯಾಪಕರಿದ್ದಾರೆ. ಗಣಿತಕ್ಕೆ ಬೇಕಾದವರು, ಹಿಂದಿಗೆ ಬೇಕಾದವರು, ಇಂಗ್ಲಿಷ್ಗೆ ಹಾಗೂ ಭಾಷಾ ವಿಷಯಕ್ಕೆ ಸಂಬಂಧಪಟ್ಟಂತ ಎಲ್ಲ ಅಧ್ಯಾಪಕ ವೃಂದದವರಿದ್ದಾರೆ. ಈ ಎಲ್ಲ ಹಾಗೂ ಅತಿಥಿ ಶಿಕ್ಷಕರು, ಇಲಾಖೆಯಿಂದ ನಮಗೆ ಅತಿಥಿ ಶಿಕ್ಷಕರನ್ನು ನೀಡಿದ್ದಾರೆ. ಹಾಗೂ ಊರವರ ಸಹಕಾರದಿಂದಾಗಿ ಒಬ್ಬರು ಅಧ್ಯಾಪಕರನ್ನು ನಾವು ತಗೊಂಡಿದ್ದೇವೆ. ಒಟ್ಟು 8 ಜನ ಅಧ್ಯಾಪಕರು ನಾವು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇವೆ ಸರ್.
ಈಗ ಅಮೃತ ಮಹೋತ್ಸವಕ್ಕೆ ಮತ್ತು ಶಾಲೆಗಳಿಗೆ ಈಗ ಸ್ಥಳೀಯ ನಾಯಕರುಗಳ ಸಹಕಾರ ಯಾವ ರೀತಿ ಇದೆ?
ಸರ್, ಎಲ್ಲರೂ ನಮಗೆ ಬೇಕಾದಷ್ಟು ಸಹಕಾರ, ನಾವು ಏನು ಕೇಳಿದ್ದೇವೆ ಸರ್, ಅದನ್ನು ಎಲ್ಲ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ನಾವು ಅಮೃತ ಮಹೋತ್ಸವಕ್ಕೆ ಅನ್ನದಾನಕ್ಕೆ ಸಹಕಾರ ಕೇಳಿದಾಗ ನಮಗೆ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಮಕ್ಕಳಿಗೆ ಶಾಲೆಯಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆದರೂ ಕೂಡ ನಾವು ಅವರಲ್ಲಿ ಕೇಳ್ಕೊಂಡಾಗ ನಮ್ಮ ಊರಿನ ಹಿರಿಯರು, ಪ್ರಗತಿಪರ ಕೃಷಿಕರು, ನಮ್ಮ ಶಾಲೆಯನ್ನು ಬೆಳೆಸಿದಂತವರು, ಸಾಕಷ್ಟು ಕಷ್ಟಪಟ್ಟು ಕೆಲಸವನ್ನು ಮಾಡಿದ್ದಾರೆ ಈ ಶಾಲೆಗೋಸ್ಕರ. ಹೊನ್ನಪ್ಪ ಗೌಡ್ರು ಅವರಲ್ಲಿ ಕೂಡ ಕೇಳ್ಕೊಂಡಾಗ ಅವರು ಒಂದು ದಿನದ ಎಲ್ಲ ಊಟದ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಮತ್ತೊ ಇಬ್ಬರು ದಾನಿಗಳು, ನಮ್ಮ ಮಾಜಿ ಸೈನಿಕರು ಆಗಿರ್ತಕ್ಕಂಥ ರಾಜಾಚಾರ್ಯ ಅವರು ಒಂದಿನದ ಊಟದ ವ್ಯವಸ್ಥೆಯನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ ಸರ್. ಹಾಗೆ ಅಭ್ಯಾಸ್ ಕಾಲೇಜ್ ಉಜಿರೆ ಇದರ ಉಪಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀಯುತ ಚಂದ್ರಶೇಖರ್ ಗೌಡರು ಕಜೆ ಇವರು ಕೂಡ ನಾವೊಂದು ಊಟದ ವ್ಯವಸ್ಥೆಯನ್ನು, ಸಂಜೆ ಊಟದ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ ಅಂತ ಹೇಳಿ ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಸರ್. ಹಾಗೆ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ನಮಗೆ ಸಹಕಾರವನ್ನು ನೀಡಿದ್ದಾರೆ ಸರ್. ನಾವು ಅಂಗಡಿಯ ಇಲ್ಲಿ ಮಾಲಕರು ಪುರಂದರಣ್ಣ ಅವರು ಕೂಡ ಯಾವುದೇ ಸಂದರ್ಭದಲ್ಲಿ ನಮ್ಮ ಶಾಲೆಗೆ ಒಂದು ಮಕ್ಕಳಿಗೆ ಏನೇ ಇದ್ರು ತಂದು ಕೊಡುವರು ಸರ್. ಅಂತ ಎಲ್ಲರ ಸಹಕಾರ ಜೊತೆಯಲ್ಲಿ ನಮಗೆ ಈ ಶಾಲೆಗೆ ಬಹಳಷ್ಟು ಹಿಂದಿನ ರಾಜಕೀಯ ವ್ಯಕ್ತಿಗಳು ಕೂಡ ನಮಗೆ ಸಹಕಾರ ನೀಡಿದ್ದಾರೆ ಸರ್. ನಮ್ಮ ಈ ಸ್ಥಳೀಯವಾಗಿ ನೋಡುದಾದ್ರೆ ನಮ್ಮ ಕೊರಗಪ್ಪಣ್ಣ ಅವರು ಕೂಡ ನಮ್ಮ ಶಾಲೆಗೆ, ಕೊರಪ್ಪ ನಾಯ್ಕರು ಶಾಲೆಗೆ ಟೈಲ್ಸ್ ಹಾಕುದಾಗ್ಲಿ, ಬೋರ್ವೆಲ್ ಹೊಡಿಸುವುದಾಗ್ಲಿ ಎಲ್ಲ ಸಹಕಾರವನ್ನು ನೀಡಿದ್ದಾರೆ. ಹಾಗೆ ತಾಲೂಕು ಪಂಚಾಯತ್ನ ಸದಸ್ಯರಾದಂತಹ ಸುಶೀಲಾ ಮೇಡಮ್ ಅವರು ಕೂಡ ನಮಗೆ ಟೈಲ್ಸ್ ಹಾಕುದು ಮತ್ತೆ ಶೌಚಾಲಯವನ್ನು ನೀಡಿ ಸಹಕಾರ ನೀಡಿದ್ದಾರೆ. ವಿಷ್ಣು ಮರಾಠೆ ಅವರು ಕೂಡ ನಮಗೆ ಅವರ ಅವಧಿಯಲ್ಲಿ ಕೂಡ ನಮಗೆ ಶೌಚಾಲಯವನ್ನು ನೀಡಿ ಸಹಕಾರ ನೀಡಿದ್ದಾರೆ. ಹಾಗೆ ವಿಜಯ್ ಕುಮಾರ್ರು ಇವರು ಕೂಡ ನಮಗೆ ನಮ್ಮ ಕಾಂಪೌಂಡ್ ವ್ಯವಸ್ಥೆಯನ್ನು ಕೂಡ ಅವರು ಮಾಡಿಕೊಟ್ಟಿದ್ದಾರೆ ಸರ್. ಹೀಗೆ ಒಂದಲ್ಲ ಒಂದ ಊರಿನವರ ಸಹಕಾರ ಅಗಾಧವಾದ್ದು ಸರ್. ಬೇಕಾದಷ್ಟು ನಮಗೆ ಸಹಕಾರ. ನಾವು ಕೇಳಿದನ್ನು ಇಷ್ಟರವರೆಗೆ ಒಂದು, ನಾನು ಈ ಶಾಲೆಗೆ ಬಂದು ಒಂದು 19 ವರ್ಷ ಆಗ್ತಾ ಬಂದಿದೆ ಸರ್. ಆದ್ರೆ ಯಾವುದೇ ಒಂದು ವಸ್ತುವನ್ನು ಕೇಳಿದಾಗ ಕೂಡ ನಮಗೆ ಸಹಕಾರ, ಸಂಪೂರ್ಣವಾದಂತಹ ಸಹಕಾರವನ್ನು ನೀಡಿದ್ದಾರೆ ಸರ್ ಪೋಷಕ ವೃಂದದವರು, ಹಾಗೆ ನಮ್ಮ SDMC ಅವರು ಸರ್. ಹಾಗೆ
ಈಗ ಅಮೃತ ಮಹೋತ್ಸವವನ್ನು ಬಿಟ್ಟು ಈಗ ಶಾಲೆಯ ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಬೇಡಿಕೆಗಳಿರ್ತದೆ ಶಾಲೆಯ ಅಭಿವೃದ್ಧಿ ಆಗುವ ದೃಷ್ಟಿಯಲ್ಲಿ, ಅಂತ ಬೇಡಿಕೆಗಳು ಏನು?
ನಮ್ಮ ಬೇಡಿಕೆಗಳಂದ್ರೆ ಇದೊಂದು 1950ರಲ್ಲಿ ಕಟ್ಟಿದಂತ ಇದು ಮಣ್ಣಿನ ಗೋಡೆಯದ್ದು ಸರ್. ನಾವು ಪ್ರತಿಯೊಂದು ಸಂದರ್ಭದಲ್ಲಿ ನಾವು ಕೇಳ್ಕೊಂಡ್ ಬಂದಿದ್ದೇವೆ ಸರ್, ನಮಗೆ ಒಂದು ಬಿಲ್ಡಿಂಗ್, ಒಂದು 3 ಬಿಲ್ಡಿಂಗ್ ಬೇಕು ನಮಗೆ, ಅದು ಮಣ್ಣಿನ ಗೋಡೆಯಿಂದ ತುಂಬಿದೆ. ಅದಕ್ಕೋಸ್ಕರ ಒಂದು ಸುಸಜ್ಜಿತವಾದಂತ ಯಾರಾದ್ರೂ ದಾನಿಗಳು ಕೊಡುವ, ನಮ್ಮ ಹಳೆ ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ ಸರ್. ಇಲ್ಲಿ ಕಲ್ತಂತಹ 45 ವಿದ್ಯಾರ್ಥಿಗಳು ಸರ್ಕಾರಿ ಸೇವೆಯಲ್ಲಿದ್ದಾರೆ ಸರ್. ಹಾಗೆ ದೊಡ್ಡ ದೊಡ್ಡ ಉದ್ಯಮಿಗಳಾಗಿದ್ದಾರೆ ಸರ್. ನಮ್ಮ ಅಗ್ರಿಲೀಫ್ ಇಂಡಸ್ಟ್ರಿಯಲ್ ಮಾಲಕರಾಗಿದ್ದ ಶ್ರೀಯುತ ಅವಿನಾಶ್ ರಾವ್ ಅವರು ಸಣ್ಣ ಪ್ರಾಯದಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ ಸರ್. ಅವರು ಕೂಡ ನಮ್ಮ ಶಾಲೆಗೋಸ್ಕರ ಕಳೆದ ಶೈಕ್ಷಣಿಕ ವರ್ಷದಲ್ಲಿ ಗೆಸ್ಟ್ ಟೀಚರ್ ಅನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಶಾಲಾ ವಾರ್ಷಿಕೋತ್ಸವದಲ್ಲಿ ಅಧ್ಯಕ್ಷರಾಗಿ ಕೂಡ ಅವರು ಕರ್ತವ್ಯ ನಿರ್ವಹಿಸಿದ್ದಾರೆ. ಹಾಗೆ ಅವರದು ದೇಶ ವಿದೇಶದಲ್ಲಿಯೂ ಕೂಡ ಅವರು ಹೆಸರು, ಕೈಗಾರಿಕೆಯಲ್ಲಿ ಹೆಸರುವಾಸಿಯನ್ನು ಮಾಡಿದ್ದಾರೆ ಸರ್. ಅವರ ಸಹಕಾರವು ಕೂಡ ನಮಗೆ ಇದೆ ಸರ್. ಇಂಥವರು ನಮಗೆ ಮುಂದಿನ ದಿನಗಳಲ್ಲಿ ನಮಗೆ ಇನ್ನೂ ಸಹಕಾರವನ್ನು ನೀಡಲಿ ಅಂತ ಹೇಳಿ ಅವರಲ್ಲಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ ಸರ್.
ಈಗ ವಾರ್ಷಿಕ ದಿನ ಅಂತ ಹೇಳಿದ್ರೆ ಮಕ್ಕಳಲ್ಲಿ ತುಂಬಾ ಖುಷಿ ಇರುತ್ತೆ.
ಹೌದು ಸರ್.
ಅಂತದ್ರಲ್ಲಿ ಈಗ ಅಮೃತ ಮಹೋತ್ಸವ, ಮಕ್ಕಳಲ್ಲಿ ಯಾವ ರೀತಿ ಖುಷಿ ಇದೆ ಹಾಗೂ ಯಾವ ರೀತಿ ತಯಾರಾಗ್ತಾ ಇದ್ದಾರೆ?
ಹೌದು. ಮಕ್ಕಳಿಗೆ ಸರ್ ಖುಷಿಯೇ ಖುಷಿ. ಅಮೃತ ಮಹೋತ್ಸವ ಅಂದ್ರೆ, ಡ್ಯಾನ್ಸ್ ಅಂದ್ರೆ ಅವರಿಗೆ ತುಂಬಾ ಖುಷಿ. ಈ ಸಲದ ನಮ್ಮ ಅಮೃತ ಮಹೋತ್ಸವದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ಒಂದು 24 ಡ್ಯಾನ್ಸ್ಗಳಿವೆ ಸರ್. ಒಳ್ಳೊಳ್ಳೆ ಡ್ಯಾನ್ಸ್ಗಳು, ಮಕ್ಕಳು ಭಾರಿ ಖುಷಿಯಲ್ಲಿ ಡ್ಯಾನ್ಸ್ ಮಾಡ್ತಾರೆ. ಜೊತೆಗೆ ಈ ವರ್ಷದ ಪ್ರಥಮ ಅಂದ್ರೆ ಏನಂತಂದ್ರೆ, ಯಕ್ಷಗಾನವನ್ನು ಮಾಡಬೇಕು ಅಂತ ಹೇಳಿ ಒಂದು ಎರಡು ಪ್ರಸಂಗದ ಒಂದು ಯಕ್ಷಗಾನ ಸರ್, ಒಂದು 2.5 ಗಂಟೆ ಯಕ್ಷಗಾನವನ್ನು ಕೂಡ ಮಕ್ಕಳು ಮಾಡ್ತಾ ಇದ್ದಾರೆ ಸರ್. ನಾಡಿದ್ದು ಮಾಡ್ತಾ ಇದ್ದಾರೆ. ಒಳ್ಳೆಯ ಒಂದು ಕಲಿಕೆ.